ಸೆಪ್ಟೆಂಬರ್ ಹದಿಮೂರನೇ ತಾರೀಕು ತುಂಗಾನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು one nought nine B N S, ಅಂದರೆ ಮುಂಚಿನ three nought seven attempt to murder ಒಂದು ಪ್ರಕರಣ ದಾಖಲಾಗಿತ್ತು under crime number four thirty eight bar twenty four. ಒಬ್ಬ ಕಂಪ್ಲೇನೆಂಟ್, ಅಂದರೆ ವಿಕ್ಟಿಮ್ ಯಾರಿರ್ತಾರೆ, ಅವರು ಗಾಡಿನಲ್ಲಿ ಹೋಗುವಾಗ ಹಿಂದೆಯಿಂದ ಒಂದು ಟೂ ವೀಲರ್ನಲ್ಲಿ ಇಬ್ಬರು ಅಪರಿಚಿತ ವ್ಯಕ್ತಿಗಳು ಬಂದು ಆ, ಒಂದು ಶಾರ್ಪ್ ಆಬ್ಜೆಕ್ಟಿಂದ ಅವರ ಬೆನ್ನಿಗೆ ಚಾಕು ಹಾಕಿ ಹೋಗಿರ್ತಾರೆ. ಅಂದರೆ ಆ ಶಾರ್ಪ್ ಆಬ್ಜೆಕ್ಟ್ನ ಹಾಕಿ ಹೋಗಿರ್ತಾರೆ, ಸ್ವಲ್ಪ ಗಾಯ ಆಗಿರುತ್ತೆ ಅಂತಂದು ಕಂಪ್ಲೇಂಟ್ ಬಂದಿತ್ತು. ಸೊ ಅದನ್ನು ಪತ್ತೆ ಮಾಡ್ತಾ ನಮ್ಮ ತುಂಗಾನಗರ ಇನ್ಸ್ಪೆಕ್ಟ್ರು ಗುರುರಾಜ್ ಅವರು ಮತ್ತು ನಮ್ಮ A sub division D Y S P Babu ಆಂಜಪ್ಪನ ಆಂಜನಪ್ಪನವರು ಯಾರು ಆರೋಪಿತರು ಅಂತಂದು ಆಲ್ಮೋಸ್ಟ್ ಒಂದು ತಿಂಗಳಿಂದ ಹುಡುಕ್ತಾ ಇದ್ರು. ಇವತ್ತು ಬೆಳಿಗ್ಗೆ ಬಾತ್ಮಿ ಬರ್ತದೆ, ಅಮ್ಮು ಅಲಿಯಾಸ್ ಹಬೀಬುಲ್ಲಾ ಅಂತ ಆ, ಈತನೇ ಅದರಲ್ಲಿ ಭಾಗಿಯಾಗಿದ್ದಾನೆ. ಸೊ ಅವನಿಲ್ಲಿ ತುಂಗಾನಗರ ಲಿಮಿಟ್ಸ್ನಲ್ಲಿ ಔಟ್ಸ್ಕರ್ಟ್ಸ್ನಲ್ಲಿ ಅಬ್ಸ್ಕಾಂಡಿಂಗ್ ಇರ್ತಾನೆ ಅಂತಂದು ಮಾಹಿತಿ ಬರುತ್ತೆ. ಆ ಮಾಹಿತಿನ ಆಧರಿಸಿ ಅವರು ಮತ್ತು ಅವರ ಸಿಬ್ಬಂದಿಗಳು ಆ, ಬೆಳಿಗ್ಗೆನೆ ಹೋಗ್ತಾರೆ ಅವನ್ನ ಸೆಕ್ಯೂರ್ ಮಾಡ್ಬೇಕಂತಂದು. ಸೊ ಇವರು ಅವನಿಗೆ ವಾರ್ನ್ ಮಾಡ್ತಾರೆ, ನೀನು ಸರೆಂಡರ್ ಆಗು, ಆರೋಪಿತ ಇದೆಯಾ ಅಂತಂದು ಹೇಳಿ. ಸೊ ಅವನು ನಮ್ಮ ಸ್ಟಾಫ್ ಮೇಲೆ ಅಟ್ಯಾಕ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾನೆ. ನಮ್ಮ ಸ್ಟಾಫ್ ಒಬ್ಬರು ಜಯಪ್ಪ ಅಂತಂದು, ಆ, ಅವ್ರಿಗೆ ಸ್ವಲ್ಪ ಇಂಜುರೀಸ್ ಆಗಿದೆ, ಅವ್ರನ್ನೂ ಕೂಡ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದೀವಿ. ಆನಂತರ ಆ, ನಮ್ಮ ಇನ್ಸ್ಪೆಕ್ಟರ್ ಅವ್ರಿಗೆ ಹೇಳ್ತಾರೆ, ಆ, ಇಲ್ಲ ನೀನು ಆರೋಪಿತ ಇದೆಯಾ, ನೀನು ಸರೆಂಡರ್ ಆಗಬೇಕು ಅಂತ ಹೇಳಿ ಒಂದು ರೌಂಡು ಗಾಳಿಲೂ ಕೂಡ ಫೈರಿಂಗ್ ಮಾಡಿರ್ತಾರೆ. ಆಗಲೂ ಕೇಳೋದಿಲ್ಲ ಅವನು. ಮತ್ತು ನಮ್ಮ ಇನ್ಸ್ಪೆಕ್ಟರ್ಗೆ ಅಟ್ಯಾಕ್ ಮಾಡಲಿಕ್ಕೆ ಬಂದಾಗ ಇನ್ ಸೆಲ್ಫ್ ಡಿಫೆನ್ಸ್ ನಮ್ಮ ಇನ್ಸ್ಪೆಕ್ಟರ್ ಗುರುರಾಜ್ ಅವರು ಆರೋಪಿತನ ವಶಕ್ಕೆ ಪಡ್ಕೊಳ್ಳೋದಕ್ಕೋಸ್ಕರ ಆತನ ಕಾಲಿಗೆ ಗುಂಡೊಡೆದು ಆನಂತರ ವಶಕ್ಕೆ ಪಡ್ಕೊಂಡು ಆ, ಆಸ್ಪತ್ರೆಗೆ ಕೂಡ ಅಡ್ಮಿಟ್ ಮಾಡಿದ್ದಾರೆ. ನಮ್ಮ ಸಿಬ್ಬಂದಿ ಕೂಡ ಕೆಲವು ಇಂಜುರೀಸ್ ಆಗಿದ್ದಾವೆ, ಅವ್ರನ್ನೂ ಕೂಡ ಅಡ್ಮಿಟ್ ಮಾಡಿದ್ದೀವಿ, ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀವಿ.
ಇವನ್ ಹಿನ್ನೆಲೆ ಏನು ಸರ್? ಎಷ್ಟು ಪ್ರಕರಣ
ಈ ಒಂದು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದೆ, ರೌಡಿ ಶೀಟರ್ ಇದ್ದಾನೆ ಇವನು. ಆ, ಸುಮಾರು ಆರು ಪ್ರಕರಣಗಳಿದ್ದಾವೆ. ಮರ್ಡರ್ ಪ್ರಕರಣ ಇದೆ. ಇಲ್ಲೇ shivamogga ದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಮರ್ಡರ್ ಪ್ರಕರಣ ಆಗಿತ್ತು. ಆಮೇಲೆ ತ್ರೀ not seven ಎರಡು ಪ್ರಕರಣ ಇದೆ. ಮತ್ತು ಈ ರೆಡ್ ಸ್ಯಾಂಡರ್ಸ್ ಅಂತ ಬರುತ್ತಲ್ವ, ಅದ್ರ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲೊಂದು ಮತ್ತು ಆಂಧ್ರದಲ್ಲೊಂದು, ಅಲ್ಲಿ ಎರಡು ಕೇಸ್ ಇದೆ. ಮತ್ತು ಇಲ್ಲಿ ನಮ್ಮ ಪಕ್ಕದ ಜಿಲ್ಲೆಯಲ್ಲೂ ಕೂಡ ಇನ್ನೊಂದು ಪ್ರಕರಣ ಇದೆ. ಸೊ ಈ ಒಂದು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದೆ ಈ ಒಂದು.
ಸರ್? ಅಂದರೆ ಜುಲೈಯಲ್ಲಿ ಬಿಡುಗಡೆ ಆಗಿದ್ನ ಸರ್ ಅಂದರೆ?
ಹೌದು, ಎರಡು ಸಾವಿರದ ಇಪ್ಪತ್ತರಲ್ಲಿ ಜೈಲಿಗೆ ಹೋಗಿರ್ತಾನೆ ಮರ್ಡರ್ ಪ್ರಕರಣದಲ್ಲಿ. ಸೊ ಅಲ್ಲಿಂದ ಬಂದು ಸುಮಾರು ನಾಲ್ಕು ವರ್ಷ ಜುಡಿಷಿಯಲ್ ಕಸ್ಟಡಿನಲ್ಲೇ ಇರ್ತಾನೆ. ಆನಂತರ ಜುಲೈನಲ್ಲಿ ಬಿಡುಗಡೆ ಆಗಿ ಬಂದ ನಂತರ ಈ ಪ್ರಕರಣ ಆ, ಎಸಗಿರ್ತಾನೆ. ಸೊ ಇದು ಯಾರ ಕುಮ್ಮಕ್ಕಿಂದ ಮಾಡಿದಾನೆ, ಯಾಕೆ ಮಾಡಿದಾನೆ, ಏನು ಎತ್ತ ಅಂತಂದು ಇನ್ನು ತನಿಖೆ ಮಾಡ್ತಾ ಇದ್ದೀವಿ. ಮತ್ತಷ್ಟು ಮಾಹಿತಿ ಸಿಗ್ತಾ ಇದೆ ನಮಗೆ. ಸೊ ತನಿಖೆ ಪೂರ್ಣಗೊಂಡ ನಂತರ ನಾನು ತಮಗೆ ತಿಳಿಸ್ತೀನಿ ಮತ್ತೆ.